ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದವರು ಸರ್ವ ಪದಾಧಿಕಾರಿಗಳು ಪಂಜಿನ ಮೆರವಣಿಗೆಯಲ್ಲಿ ಭಾಗಿಯಾಗಿ ಅಖಂಡ ಭಾರತ ಸಂಕಲ್ಪ ದಿನವನ್ನ ಗೌರವಯುತವಾಗಿ, ಶಿಸ್ತುಬದ್ಧವಾಗಿ, ಯಶಸ್ವಿಯಾಗಿ ಸಫಲಗೊಂಡಿರುವುದು ನಮಗೆ ಮತ್ತು ಹಿಂದೂ ಸಮಾಜಕ್ಕೆ ಹೆಮ್ಮೆಯ ವಿಚಾರವಾಗಿದೆ ಎಂದು ಹೇಳ ಬಯಸ್ತಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯನ್ನಾಗಿ ನನ್ನನ್ನ ಗುರುತಿಸಿ ಬರಮಾಡಿಕೊಂಡು ಗೌರವಿಸಿ ಸನ್ಮಾನಿಸಿದ್ದಕ್ಕೆ ನನಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬ ಸೈನಿಕರಿಗೂ ಹಾಗೂ ಮಾಜಿ ಸೈನಿಕರಿಗೂ ಗೌರವಿಸುವ ಉತ್ತಮ ಮನಸ್ಥಿತಿ ಉಳ್ಳ ದೇಶ ಪ್ರೇಮಿಗಳು ಅಂತ ಹೇಳಿದ್ರೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಎಲ್ಲ ಕಾರ್ಯಕರ್ತರು. ನಮ್ಮ ದೇಶದ ಉಳಿಯುವಿಕೆಗಾಗಿ, ಗೌರವಕ್ಕಾಗಿ, ನಮ್ಮ ದೇಶದ ಭದ್ರತೆಗೋಸ್ಕರ ಇಪ್ಪತ್ನಾಲ್ಕು ಗಂಟೆಯು ನಮ್ಮ ಭಾರತೀಯ ಸೈನಿಕರು ಹೇಗೆ ಗಡಿಯನ್ನು ರಕ್ಷಣೆ ಮಾಡುತ್ತಾರೋ ಹಾಗೆ ನಮ್ಮ ಹಿಂದೂ ಸಮಾಜವನ್ನ ಹಿಂದೂ ಧರ್ಮದಲ್ಲಿ ಅಥವಾ ಸನಾತನ ಧರ್ಮದಲ್ಲಿ ಉಳಿಯುವಿಕೆಗಾಗಿ, ಅಭಿವೃದ್ಧಿಗಾಗಿ, ಗೌರವಕ್ಕಾಗಿ ಕಣ್ಣಿಗೆ ಕಾಣದ ಶಕ್ತಿಗಳಾಗಿ ನಮ್ಮ ಧರ್ಮವನ್ನ ರಕ್ಷಿಸುವ ಸೈನಿಕರೆಂದರೆ ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ಹಾಗೂ ಸದಸ್ಯರು ಅಂತ ಹೇಳ ಬಯಸ್ತಿದ್ದೇನೆ. ಇವರನ್ನ ಸದಸ್ಯರು ಅಂತ ಕರೆಯುವ ಬದಲು ಸೈನಿಕರು ಎಂದು ಕರೆದರೆ ಕೂಡ ಅದೇನು ತಪ್ಪಾಗಲಾರದು ಎಂಬುದು ನನ್ನ ಅಭಿಪ್ರಾಯ. ನಮಗೆ ರಾಷ್ಟ್ರ ಮೊದಲು ಧರ್ಮ ಮೊದಲು ಅಂತ ಬಂದಾಗ ಅಕ್ಷರಶಃ ರಾಷ್ಟ್ರ ಮೊದಲು. ಹಾಗೆಯೇ ರಾಷ್ಟ್ರ ಮೊದಲಾಗಬೇಕೇ ಹೊರತು ಧರ್ಮವಲ್ಲ. ನಮ್ಮ ಧರ್ಮದೊಳಗೆ ಅನೇಕ ಜಾತಿ ಉಪಜಾತಿಗಳು, ಅದರಲ್ಲಿ ಸಂಘ ಸಂಘಟನೆಗಳನ್ನ ಮಾಡುವಂಥದ್ದು ಮತ್ತು ಅದರೊಳಗೆ ಅದ ಆ ಜಾತಿ ಉಪಜಾತಿಗಳೊಡನೆ ಸಂಘ ಸಂಘಟನೆ ರಚಿಸುವುದರಲ್ಲಿ ಗಮನವನ್ನು ಹರಿಸ್ತಾ ಇದ್ದಾರೆ ಹೊರತು ನಮ್ಮ ಧರ್ಮವನ್ನ ಕಾಪಾಡುವಂತಹ ಸಂಘಟನೆಯಲ್ಲಿ ನಾವು ಗಮನ ಹರಿಸಿಕೊಳ್ಳಬೇಕಾದದ್ದು ಅತಿ ಅವಶ್ಯಕತೆ ಇದೆ ಅಂತ ನಾನು ಹೇಳ ಬಯಸ್ತಿದ್ದೇನೆ. ನಮ್ಮ ಹಿಂದೂ ಸಮಾಜದ ಯುವಕ ಯುವತಿಯರು ಇಂದು ಧೈರ್ಯದಿಂದ ಗೌರವದಿಂದ ಓಡಾಡಬೇಕು ಅಂತ ಇದ್ರೆ ಅವ್ರಿಗೆ ಗೊತ್ತಿದೆ, ನಮ್ಮನ್ನ ರಕ್ಷಿಸಲು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದವರು ನಮ್ಮ ಬೆನ್ನ ಹಿಂದೆ ಇದ್ದೇ ಇರ್ತಾರೆ ಎಂಬ ಒಂದು ಅವರಿಗೊಂದು ಆತ್ಮ ಧೈರ್ಯ ಇದೆ.
ನನಗೆ ಇವತ್ತೊಂದು ಮಾತು ನೆನಪಿಗೆ ಬರ್ತಾ ಇದೆ. ನಾನು ಸೇನೆಗೆ ಸೇರುವಂತಹ ಸಂದರ್ಭದಲ್ಲಿ ಕೆಲವರು ಕೆಲವೊಂದು ಅಭಿಪ್ರಾಯಗಳನ್ನ ಹೇಳ್ತಾರೆ, ಕೆಲವೊಂದು ವಿಷಯವನ್ನು ವ್ಯಕ್ತಪಡಿಸ್ತಾರೆ. ನೀನು ಯಾಕೆ ಸೈನ್ಯಕ್ಕೆ ಹೋಗ್ತಿದ್ಯಾ, ಅಲ್ಲಿ ಉಗ್ರವಾದಿಗಳಿದ್ದಾರೆ, ಅಲ್ಲಿ ನಕ್ಸಲೈಟ್ ಇದ್ದಾರೆ, ಬಾಂಬ್ ಇದೆ, ಗುಂಡಿನ ಸುರಿಮಳೆ ಇದೆ, ಯುದ್ಧ ಆಗ್ತದೆ, ಅಲ್ಲಿ ಸಾಯ್ತಾರೆ ಅಂತ. ಹಾಗೆಯೇ ವಿಶ್ವ ಹಿಂದೂ ಪರಿಷತ್ತಿನಲ್ಲಿ ಇರುವಂತಹ ಕಾರ್ಯಕರ್ತನ ಕೆಲವರು ಕೇಳ್ತಾರೆ, ನೀವು ಇದರಲ್ಲೆಲ್ಲ ಹೋರಾಟ ಮಾಡ್ತೀರಾ, ಅದು ಮಾಡ್ತೀರಿ, ಇದು ಮಾಡ್ತೀರಿ, ಯಾಕೆ ಯಾಕೆ ಬೇಕು, ಸೈಲೆಂಟ್ ಸೈಡಲ್ಲಿ ಇದ್ರೆ ಆಗೋದಿಲ್ವಾ ಅಂತ. ಹಾಗೆ ವಿಚಾರಗಳನ್ನು ತಿಳ್ಕೊಂಡಿದ್ರೆ ಅಂತವರಿಗೆ ನಾವು ಹೇಳುವಂತ ಒಂದೇ ಶಬ್ದ ಅಂತ ಹೇಳಿದ್ರೆ ಅದು ನಮ್ಮ ಆಯ್ಕೆ. ಸೈನ್ಯಕ್ಕೆ ಹೋಗ್ಬೇಕೆನ್ನೋದು ನನ್ನದೊಂದು ಆಯ್ಕೆ ಆಗಿತ್ತು. ಹಾಗೇನೆ ಓರ್ವ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತ ಏನಿದ್ದಾನೆ ಅವನದೊಂದು ಆಯ್ಕೆ. ಅವನಿಗೆ ಇಲ್ಲಿ ಉದ್ಯೋಗ ಇದೆ, ವ್ಯಾಪಾರ ಮಾಡ್ತಾ ಇದ್ದಾನೆ, ಜೀವನವನ್ನ ಜೀವನೋಪಾಯವನ್ನು ಒಳ್ಳೆ ತರ ನಡೆಸ್ತಿದ್ದಾನೆ. ಆದ್ರೆ ಒಂದು ಹಿಂದೂ ಧರ್ಮವನ್ನ ರಕ್ಷಿಸಬೇಕು, ಹಿಂದೂ ಧರ್ಮವನ್ನ ಕಾಪಾಡಬೇಕು ಎನ್ನುವಂತ ಒಂದು ನಿಸ್ವಾರ್ಥ ಸೇವೆ ಮಾಡ್ತಿದ್ದಾರಲ್ಲ, ಅದು ಅವರ ಆಯ್ಕೆ. ಆದ ಕಾರಣ ಜನರ ಸೇವೆಯನ್ನ ಮಾಡ್ತಿರುವಂತಹ ಈ ಕಾರ್ಯಕರ್ತರು ಜನರ ಸೇವೆಯೇ ಜನಾರ್ದನ ಸೇವೆ ಅಂತ ಹೇಳ್ತಾರೆ. ಹಾಗೆ ದೇಶವನ್ನ ಕಾಯುವಂತ ಸೈನಿಕರು ದೇಶ ಸೇವೆಯೇ ಈಶ ಸೇವೆ ಅಂತ ಹಿರಿಯರು ಹೇಳಿದ್ದಾರೆ. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಇವರ ನಂಟಿಗಿಂತ ಮೊದಲು ನನಗೆ ಚಿಕ್ಕದಿಂದಲೇ ಆರ್ ಎಸ್ ಎಸ್ ನ ತುಂಬಾ ನಂಟಿತ್ತು. ನಾನು ಐದು ಆರನೇ ತರಗತಿಯಲ್ಲಿ ಓದುತ್ತಿರುವಂತಹ ಸಂದರ್ಭದಲ್ಲಿ ನಾನು ಆರ್ ಎಸ್ ಎಸ್ ನ ಶಾಖೆಗಳಿಗೆ ಹೋಗ್ತಿದ್ದು. ಮತ್ತಿಲ್ಲಿ ಆರ್ ಎಸ್ ಎಸ್ ನ ಮುಖಂಡರು ಹಿರಿಯರು ಇದ್ದಾರೆ, ಅವರಿಗೆ ಗೊತ್ತಿರಬಹುದು. ಸುಮಾರು ವರ್ಷಗಳ ಹಿಂದೆ ನಾನು ಆವಾಗ ಐದು ಆರು ಏಳನೇ ತರಗತಿಯನ್ನು ಓದುತ್ತಿರುವಂತಹ ಸಂದರ್ಭದಲ್ಲಿ ಬೆಂಗಳೂರಿನ ಹೆಬ್ಬಾಳಕೆರೆಯಲ್ಲಿ ಆರ್ ಎಸ್ ಎಸ್ ಸಮಾವೇಶ, ಬೃಹತ್ ಸಮಾವೇಶ ನಡೆದಿತ್ತು. ಆ ಸಮಾವೇಶಕ್ಕೂ ಕೂಡ ನಾನು ನಾನು ಕೂಡ ಭಾಗಿಯಾಗಿದ್ದೆ, ಪಾರ್ಟಿಸಿಪೇಟ್ ಮಾಡಿದ್ದೇನೆ. ಆ ಆರ್ ಎಸ್ ಎಸ್ ನಲ್ಲಿ ಇದ್ದ ಕಾರಣ ನನ್ನ ಮನಸ್ಸಲ್ಲಿ ಒಂದು ದೇಶ ಸೇವೆ ಮಾಡುವಂತಹದ್ದು, ದೇಶಭಕ್ತಿಯ ಒಂದು ಬೀಜವನ್ನ ಆರ್ ಎಸ್ ನವರು ಬಿತ್ತಿದ್ರು. ಅದೇ ಕಾರಣಕ್ಕಾಗಿ ನಾನು ಈ ಒಂದು ಸೈನ್ಯಕ್ಕೆ ಹೋಗುವಂತ ಆಯ್ಕೆಯನ್ನು ಮಾಡಬೇಕಾಗಿ ಬಂತು. ಹಾಗೆಯೇ ಇವತ್ತು ನಾನು ಸೈನ್ಯಕ್ಕೆ ಹೋಗಿ ಬಂದು ಮತ್ತು ಇವತ್ತು ಒಂದು ಹಿಂದೂ ಕಟ್ಟರ ಹಿಂದುತ್ವವಾದಿಗಳು ಅಂತ ಏನು ಕರೆಸ್ಕೊಳ್ತಾರೆ ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದವರು, ಇವತ್ತು ಹಿಂದೂ ಹುಲಿಗಳ ಮಧ್ಯೆ ನಾನು ವೇದಿಕೆಯಲ್ಲಿ ಮಾತಾಡುವಂತಹ ಒಂದು ಅವಕಾಶವನ್ನು ನೀವು ನನಗೆ ಕಲ್ಪಿಸಿಕೊಟ್ಟದಕ್ಕೆ ನಾನು ತುಂಬಾ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ.
ನಾನು ಹೆಚ್ಚೇನು ಮಾತನಾಡದೆ, ನಾಳೆ ಎಪ್ಪತ್ತೊಂಬತ್ತು ವರ್ಷದ ಸ್ವಾತಂತ್ರ್ಯ ದಿನಾಚರಣೆ. ಆ ದಿನಾಚರಣೆಗೆ ತಮಗೆಲ್ಲರಿಗೂ ಒಂದು ದಿನ ಮೊದಲೇ ನಾನು ಶುಭಾಶಯವನ್ನ ಕೋರ್ತಿದ್ದೇನೆ. ನಾಳೆ ನಡೆಯುವಂತಹ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯು ಪ್ರತಿ ವರ್ಷದಂತೆ ಈ ವರ್ಷವೂ ಯಶಸ್ಸಿನಿಂದ, ಸಂಭ್ರಮ ಸಡಗರದಿಂದ ಒಳ್ಳೆಯ ಗೌರವವನ್ನ ನಾವು ದೇಶದ ತ್ರಿವರ್ಣ ಧ್ವಜಕ್ಕೆ ಕೊಡುತ್ತಾ, ದೇಶಕ್ಕಾಗಿ, ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ಆ ಮಹಾನ್ ಸೇನಾನಿ, ದೇಶಭಕ್ತರು, ದೇಶ ಪ್ರೇಮಿಗಳು, ವೀರ ಯೋಧರು ಅವರ ತ್ಯಾಗ ಬಲಿದಾನವನ್ನ, ಅವರ ಹೋರಾಟ ಕ್ರಾಂತಿಗಳನ್ನ ನೆನಪಿಸಿಕೊಳ್ಳುತ್ತಾ ನಾಳೆ ವಿಜೃಂಭಣೆಯಿಂದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಮಾಡು ಮಾಡುವಂತ ಹೇಳುತ್ತಾ ನನ್ನ ಮಾತಿಗೆ ವಿರಾಮಿಸುತ್ತಿದ್ದೇನೆ. ನನಗೆ ಈ ಅವಕಾಶವನ್ನ ಕಲ್ಪಿಸಿಕೊಟ್ಟು ಗೌರವಿಸಿದಂತಹ, ಸನ್ಮಾನಿಸಿದಂತಹ ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ಸರ್ವ ಪದಾಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡುತ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ, ಜೈ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ. ಧನ್ಯವಾದಗಳು.